UDR ಆಗಿದೆ. UDR ಸತ್ತಿದವ್ರಿಗೆ ನ್ಯಾಯ ಅಲ್ಲ ಕೇಳ್ತಾ ಇರೋದು ಸ್ವಾಮಿ, ಬದುಕಿದವ್ರಿಗೆ ನನಗೆ ಅಂದ್ರೆ ನನ್ನ ಮಗಳಿಗೆ ನ್ಯಾಯ ಬೇಕಂತ ಬಂದಿದ್ದೀನಿ ಸ್ವಾಮಿ.
ಮತ್ತೆ?
ಬಾಡಿ ಬರ್ನ್ ಮಾಡಿದ್ದಾರೆ ಸ್ವಾಮಿ. ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕು. ಬಾಡಿ ಈಗ ಎಲ್ಲಿಂದ ತಂದ್ಕೊಡ್ತಾರೆ? ಕಂಪ್ಲೇಂಟ್ ಮಾತ್ರ ನಮ್ಮ ಮೇಲೆ.
You are living with the husband at the time of death?
ಇಲ್ಲ ಸ್ವಾಮಿ.
ಮತ್ತೆ?
ಇದ್ರ ಮೇಂಟೆನೆನ್ಸ್ ನಡೀತಾ ಇತ್ತು ಸ್ವಾಮಿ. ಮೇಂಟೆನೆನ್ಸ್ FLW.
ಸೆಪರೇಟ್ ಆಗಿದ್ದೀರಾ?
ಹಾ, ಓಕೆ. ಬಟ್ ನಾವು ಬಿಟ್ಟೋಗಿದ್ದು 14 ಇಯರ್ಸ್ ಆದ್ಮೇಲೆ ನಮ್ ಸಸ್ಪಿಸಿಯಸ್ ಯಾವ ತರ ಮಾಡ್ತಾರೆ ಸ್ವಾಮಿ?
ಓಕೆ.
PF report ಕೊಟ್ಟಿದ್ದಾರೆ ಸ್ವಾಮಿ, 24/6/2024, 2011 ಸ್ವಾಮಿ.
ನೀವು ಸಪರೇಟ್ ಆಗಿದ್ದು ಯಾವಾಗ? ಓ, 14 ವರ್ಷದಿಂದ ಸಪರೇಟ್ ಆಯ್ತು.
ಎಸ್, 14 ವರ್ಷದಾದ ನಂತರ ಅವನು ಕುಡ್ದು ಕುಡ್ದು ಇವಳಿಂದಾನೇ ಸತ್ತ ಅಂತ ಹೇಳ್ಬಿಟ್ಟು ಇವ್ರು ಕ್ರಿಯೇಟೆಡ್ ಅಂದ್ರೆ
ಓ, ಯಾರು, who is the accused here?
sir, accused family persons, sisters and petition ಅಲ್ಲೇ ಸ್ವಾಮಿ
ನೀವು ಈ 14 ಇಯರ್ಸ್ ಅಲ್ಲಿ ಹಸ್ಬೆಂಡ್ ಹತ್ರ ಹೋಗ್ಲೇ ಇಲ್ಲ ವಾಪಸ್ಸು?
ಮಾತಾಡ್ತಾ ಇದೀವಿ ಸ್ವಾಮಿ ನಾವು. ಅಂದ್ರೆ ಫೋನ್ ಅಲ್ಲಿ ಮಾತಾಡ್ತಾ ಇದೀವಿ.
ಫೋನಲ್ಲ?
ನನ್ ಮೇಲೆ ಇಷ್ಟುವರೆಗೆ ಆಯ್ತು 14 ಇಯರ್ಸ್ ಇಂದ ಯಾವುದೇ ಕಂಪ್ಲೇಂಟ್ ಮಾಡಿಲ್ಲ ಸ್ವಾಮಿ ನನ್ನ ಹಸ್ಬೆಂಡ್.
ಹಾ, ಓಕೆ, ಇಲ್ಲ ಹೇಳಿ.
ಓಕೆನಾ? ನನ್ನ ಮಗಳನ್ನ ನೋಡಕ್ ಸ್ವಾಮಿ, ಅವ್ರು ಮರ್ಡರ್ ಮಾಡಿ ಅವರು ಕೊಲೆಡೆಡ್ ಆಗಿ.
ಹಾ, ಯಾರು ಮರ್ಡರ್ ಮಾಡಿದ್ದಾರೆ?
ಎಸ್, ಫ್ಯಾಮಿಲಿ ಪರ್ಸನ್ಸ್.
ಓ, 14 ಇಯರ್ಸ್ ಇಂದ ನೀವು ಹಸ್ಬೆಂಡ್ ನೋಡಿಲ್ಲ, ಅವ್ರ ಆಸ್ತಿ ಕಟ್ಕೊಂಡು ಏನ್ ಮಾಡ್ಬೇಕು ನಿಮ್ಗೆ?
ಹೌದು. ಹೆಂಗ್ ಸರ್, ಹೆಂಗ್ ಮಾಡಿದ್ರು ಅಂದ್ರೆ ನಮ್ ರೈಟ್ ಇಲ್ವಾ ಸ್ವಾಮಿ? ಅಂದ್ರೆ ಮತ್ತೆ ಮಗಳಿಗೆ ರೈಟ್ ಇಲ್ವಾ ಸ್ವಾಮಿ?
ಅದು ರೈಟ್ ಟು ಕೇಳ್ಕೊಳ್ಳಿ ಬೇರೆ ಕೋರ್ಟಲ್ಲಿ.
ಮಗಳಿಗೆ ರೈಟ್ ಇಲ್ವಾ?
Criminal case, criminal case, yes, criminal case ಅಲ್ಲಿ ರೈಟ್ಸ್ ಎಲ್ಲ ಕೇಳ್ಬೇಡಿ, ಬೇರೆ ಬೇರೆ ಪ್ರೊಸೀಡಿಂಗ್ ಮಾಡ್ಕೊಳ್ಳಿ.
S, ಅದು ನಡೀತಾ ಇದೆ ಸ್ವಾಮಿ. ನಾನು ರೈಟ್ಸ್ ಕೇಳಕ್ ಬಂದಿಲ್ಲ Swami.
ನಾವು one minute, you are the accused in this.
ಇದ್ರಲ್ಲಿ Yes Swami, ಅದ್ರಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಗಲಾಟೆ ಮಾಡಿದೀವಿ ಅಂತ ಸ್ವಾಮಿ.
What is the allegation against you? Three ಗಲಾಟೆ ಮಾಡಿದ್ದೀರಾ ಅಂತ ಅದೇ ಈ ತರ ಪ್ರಶ್ನೆ ಮಾಡಿರ್ತೀರ.
ಎಸ್, ಪ್ರಶ್ನೆ ಮಾಡಿದ್ರೆ ತಪ್ಪು ಅಂತ ಹೇಳಿದ್ರೆ ಹೆಂಗಾಗುತ್ತೆ ಸ್ವಾಮಿ?
ಹೌದು ಹೌದು ಹೌದು.
ಈಗ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತಾ ಸ್ವಾಮಿ ನಾನು ಪ್ರಶ್ನೆ ಮಾಡಿದ್ರೆ?
ಓ, ಸೀರಿಯಸ್ಲಿ ಮಾಡ್ಲಾ ಈಗ?
ಈಗ ಆಗಿರೋದು ಸ್ವಾಮಿ.
What is all this? Hold your language. You are in a court of law, you are an advocate, then learn to speak in a court.
ಪ್ರಶ್ನೆ ಸ್ವಾಮಿ, ಈಗ advocate Swami. ಆ ಸ್ವಾಮಿ.
Don't go beyond your limit. ನಾನು ಸುಮ್ಮನೆ ಇದ್ದೀನಿ ಅಂತ don't take it for granted. Hold your attitude and talk if you want to talk. 14% ಜಾಸ್ತಿ ಆಗ್ಬಿಟ್ಟಿದೆ.
13% Shailaja.
Shailaja Swami, respondent number 2.
Respond number 2 ನಾ?
ಹೌದು ಸ್ವಾಮಿ, ಶೈಲಜಾ ಪಾರ್ಟಿನ್ connected Swami, 100.1
We are connected 90 bar 1 and 90 bar 2 we are referring
ಏನ್ 90 bar 90 point
90.1 and 90.2.
ಏನ್ 5.5 ಆಯ್ತು ಅಂತ ನೀವು? ಹ್ಮ್,
Yes.
Swami. Respondent number 2 ನಾನ್ ಮಾತಾಡೋದಕ್ಕೆ ಅವಕಾಶ ಕೊಡಿ ಸ್ವಾಮಿ.
ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ರಿ ಮೇಡಮ್?
ಹಾ ಸ್ವಾಮಿ, ಇದರಲ್ಲಿ 10080ದಲ್ಲಿ ಸ್ಟೇ ತಗೊಂಡಿದ್ರು ಸ್ವಾಮಿ, ನಾನು ವೆಕೆಟ್ ಮಾಡಿಸಿದ್ದೀನಿ.
ಹಾ ಹಾ,
ಇದರಲ್ಲಿ UDR ಆಗಿದೆ. UDR ಸತ್ತಿದವ್ರಿಗೆ ನ್ಯಾಯ ಅಲ್ಲ ಕೇಳ್ತಾ ಇರೋದು ಸ್ವಾಮಿ, ಬದುಕಿದವ್ರಿಗೆ ನನಗೆ ಅಂದ್ರೆ ನನ್ನ ಮಗಳಿಗೆ ನ್ಯಾಯ ಬೇಕಂತ ಬಂದಿದ್ದೀನಿ ಸ್ವಾಮಿ.
ಮತ್ತೆ?
UDR ಅಲ್ಲಿ ಮ್ಯಾಂಡೇಟರಿ ಆಗಿ ನೀವು ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಒಂದು ಸ್ವಾಮಿ. UDR ಆಗಿದೆ ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ಕೊಡ್ಬೇಕಾಗಿರೋದು ಮ್ಯಾಜಿಸ್ಟ್ರೇಟ್ಗೆ, ಮ್ಯಾಜಿಸ್ಟ್ರೇಟ್ ಕೊಟ್ಟಿಲ್ಲ, ಒನ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ legal wedded wife and daughter ಇದಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ. ಥರ್ಡ್ ಪಾಯಿಂಟ್ ಏನಂದ್ರೆ ಸ್ವಾಮಿ, UDR ಆದ್ಮೇಲೆ ಬಾಡಿ ಬರ್ನ್ ಮಾಡಿದ್ದಾರೆ ಸ್ವಾಮಿ. ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕು ಬಾಡಿ, ಈಗ ಎಲ್ಲಿಂದ ತಂದು ಕೊಡ್ತಾರೆ? ಈ ಕಸ್ಟಮ್ಸ್ ಅಲ್ಲಿ ಇದು ಸಾರಿ ಹಿಂದೂ ಎಸ್ ಸ್ವಾಮಿ, ಅಗೇನೆಸ್ಟ್
ಕಸ್ಟಮ್ಸ್? ಓ ಕಸ್ಟಮ್ಸ್, ನಿಮ್ ಕಸ್ಟಮ್ ಅಲ್ಲಿ ಏನಿ ಕಸ್ಟಮ್ಸ್ ಅನ್ಬಿಟ್ರೆ ಬಾಡಿ ಮತ್ತೆ.
ಕಸ್ಟಮ್ ಅಗೇನೆಸ್ಟ್ ಆಗಿ ಮಾಡಿದ್ದಾರೆ ಸ್ವಾಮಿ. ಕಸ್ಟಮ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಡೆಫಿನೇಷನ್ ಅಲ್ಲಿ ಏನ್ ಹೇಳುತ್ತೆ ಸ್ವಾಮಿ, ನಮ್ಮ ಕ್ಯಾಸ್ಟ್ ಅಲ್ಲಿ ಈಗ 20 ಇಯರ್ಸ್ ಮದುವೆ ಆಗಿದೆ ಸ್ವಾಮಿ. 20 ಇಯರ್ಸ್ ಅಲ್ಲಿ ಯಾರನ್ನ ಬರ್ನ್ ಮಾಡಿದ್ದಾರೆ, ಇವ್ರನ್ನೇ ಏನಕ್ಕೆ ಬರ್ನ್ ಮಾಡಿದ್ದಾರೆ? ಸೊ ಪೊಲೀಸರು ಪರ್ಮಿಷನ್ ಏನಕ್ಕೆ ಕೊಟ್ರು? PF report magistrate ಕೊಟ್ಟಿದ್ದಾರೆ ಅಂತ 24
ಈಗ ಡಿಸೀಸ್ಡ್ಗೂ ನಿಮ್ಗೂ ಏನ್ ಸಂಬಂಧ?
ಸ್ವಾಮಿ, ಹಸ್ಬೆಂಡ್ ಸ್ವಾಮಿ.
ಹಸ್ಬೆಂಡ್?
ಎಸ್, ಅದು ಹಸ್ಬೆಂಡ್ ಸತ್ರೆ ನಮ್ಗೆ ಹೇಳಿಲ್ಲ ಸ್ವಾಮಿ. ಆಸ್ತಿಗಳಲ್ಲಿ ಹೆಸರು ಅವ್ರದೇ ಇದೆ, ಒಂದ್ ರೂಪಾಯಿ ಇವತ್ತು ತಗೊಂಡಿಲ್ಲ, ನಾವು ಹೊರಗಡೆ ಬಂದಿದೀವಿ, ಹೊರಗಡೆ ಜೀವನ ಮಾಡ್ತಾ ಇದೀವಿ. ಕಂಪ್ಲೇಂಟ್ ಮಾತ್ರ ನಮ್ಮ ಮೇಲೆ
You are living with the husband at the time of death?
ಇಲ್ಲ ಸ್ವಾಮಿ.
ಮತ್ತೆ?
ಇದ್ರ ಮೇಂಟೆನೆನ್ಸ್ ನಡೀತಾ ಇತ್ತು ಸ್ವಾಮಿ, ಮೇಂಟೆನೆನ್ಸ್ FLW.
ಓ ಸಪರೇಟ್ ಆಗಿದ್ದೀರ?
ಹಾ ಓಕೆ, ಬಟ್ ನಾವು ಬಿಟ್ಟೋಗಿದ್ದು 14 ಇಯರ್ಸ್ ಆದ್ಮೇಲೆ ನಮ್ ಸಸ್ಪಿಸಿಯಸ್ ಯಾವ ತರ ಮಾಡ್ತಾರೆ ಸ್ವಾಮಿ?
ಹಾ, ಓಕೆ.
ಅಂದ್ರೆ ಕಂಪ್ಲೇಂಟ್ ಮಾಡೋದಕ್ಕೆ ಮಾತ್ರ ವೈಫು, ಆಸ್ತಿಗಳಿಗೆ ಮಾತ್ರ ಆಸ್ತಿಗಳು ಅಲ್ಲಿ ಹೆಸರು ಬರಿಬೋದಲ್ವಾ ಅಲ್ವಾ?
ಬೇರೆದಕ್ಕೆಲ್ಲ ವೈಫ್ ಇಲ್ಲ.
ಈಗ ಇದನ್ನೇ ಕ್ವಶನ್ ಎಸ್ ಕ್ವಶನ್ ಮಾಡಿರೋದೇ ಅವರು ನನ್ನ. ಈಗ ಅದಕ್ಕೆ ನಮ್ಗೆ ಅನ್ಯಾಯ ಆಗಿರೋದು ಸ್ವಾಮಿ.
ಹಾ,
PF report ಕೊಟ್ಟಿದ್ದಾರೆ ಸ್ವಾಮಿ 24/6/2024, 2011 ಸ್ವಾಮಿ.
ನೀವು ಸಪರೇಟ್ ಆಗಿದ್ದು ಯಾವಾಗ? ಓ, 14 ವರ್ಷದಿಂದ ಸಪರೇಟ್ ಆಯ್ತು.
ಎಸ್, 14 ವರ್ಷದಾದ ನಂತರ ಅವನು ಕುಡ್ದು ಕುಡ್ದು ಇವಳಿಂದಾನೇ ಸತ್ತ ಅಂತ ಹೇಳ್ಬಿಟ್ಟು ಇವ್ರು ಕ್ರಿಯೇಟೆಡ್.
ಓ,
ಅಂದ್ರೆ
ಯಾರು, who is the accused here?
sir, accused family persons, sisters and family ancestors.
ಈಗ ಇವ್ರ ಮೇಲೆ ಏನ್ ಕಂಪ್ಲೇಂಟ್?
ಅಲ್ಲ, ಅವರು ಪೊಲೀಸ್ನವ್ರು ಹೋಗಿ ಪೊಲೀಸ್ನವ್ರ ಹತ್ರ ಗಲಾಟೆ ಮಾಡ್ಕೊಂಡು ಅವ್ರೊಂದ್ ಕೇಸ್ ಮಾಡ್ಕೊಂಡಿದ್ದಾರೆ.
ಓ, ಅದು 353 ಮಾಡಿದ್ದಾರೆ.
Yes
ಹಾ, ಅವ್ರು
ಹಾ,
ಸ್ವಾಮಿ, ಈಗ ಫಿನಿಶ್ ಮಾಡೋದಕ್ಕೆ ಕೊಡಿ ಸ್ವಾಮಿ,
ಮಾಡ್ಕೊಂಡಿದ್ದಾರೆ.
ಏನ್ನ?
ಅವಕಾಶ ನನಗೆ ಬೇಕಾಗಿರೋದು.
ಓಕೆ, ಆರ್ಗ್ಯುಮೆಂಟ್ಸ್. ಹಾ, ಮತ್ತೆ ಫಿನಿಶ್ ಮಾಡಿ.
ಎಸ್ ಆರ್ಗ್ಯುಮೆಂಟ್ ಸ್ವಾಮಿ. ಈಗ ಕಸ್ಟಮ್ಸ್ ಅಗ್ನೆಸ್ಟ್ ಬರ್ನ್ ಮಾಡಿದ್ದಾರೆ ಸ್ವಾಮಿ. ಮತ್ತೆ ಆರ್ಟಿಕಲ್ಸ್ ಡಿಸ್ಟ್ರಾಯ್ ಮಾಡೋದಕ್ಕೆ ವಿತೌಟ್ ಪರ್ಮಿಷನ್, ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಇಲ್ದಂಗೆ ಡಿಸ್ಟ್ರಾಯ್ ಮಾಡಿದ್ದಾರೆ ಸ್ವಾಮಿ. ಅಲ್ಲಿ ಹೋಗಿ PF ಅವ್ರ ಪಿಟಿಷನ್ ಅಲ್ಲೇ ಸ್ವಾಮಿ
ನೀವು ಈ 14 ಇಯರ್ಸ್ ಅಲ್ಲಿ ಹಸ್ಬೆಂಡ್ ಹತ್ರ ಹೋಗ್ಲೇ ಇಲ್ಲ ವಾಪಸ್ಸು ಫೋನಲ್ಲ?
ಮಾತಾಡ್ತಾ ಇದೀವಿ ಸ್ವಾಮಿ ನಾವು. ಅಂದ್ರೆ ಫೋನ್ ಅಲ್ಲಿ ಮಾತಾಡ್ತಾ ಇದೀವಿ. ನನ್ ಮೇಲೆ ಇಷ್ಟುವರೆಗೆ ಆಯ್ತು 14 ಇಯರ್ಸ್ ಇಂದ ಯಾವುದೇ ಕಂಪ್ಲೇಂಟ್ ಮಾಡಿಲ್ಲ ಸ್ವಾಮಿ ನನ್ನ ಹಸ್ಬೆಂಡ್.
ಹಾ, ಓಕೆ, ಇಲ್ಲ ಹೇಳಿ.
ಓಕೆನಾ? ನನ್ನ ಮಗಳನ್ನ ನೋಡಕ್ ಸ್ವಾಮಿ, ಸ್ವಾಮಿ ಫ್ಯಾಮಿಲಿ ಡಿಸ್ಪ್ಯೂಟ್ ಇರುತ್ತೆ ಸ್ವಾಮಿ.
ಹಾ,
ಫ್ಯಾಮಿಲಿ ಡಿಸ್ಪ್ಯೂಟ್ ಇಲ್ಲದೆ ಇದ್ರು ಯಾರು ಇಲ್ಲ ಇಲ್ಲಿ.
ಹೌದು, 14 ವರ್ಷ ನೀವು ದೂರ ಇದ್ರಲ್ಲ, ಡಿಸ್ಪ್ಯೂಟ್ ಇದೆ ಬಿಡಿ. ಹಾ,
ಆ ಸ್ವಾಮಿ, ಮರ್ತೋದೆ ಪಾಯಿಂಟ್.
ಸರಿ.
ಆ ಸ್ವಾಮಿ, PF report destroy ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ಸ್ವಾಮಿ, ಡಿಸ್ಟ್ರಾಯ್ ಮಾಡಿದೀರ ಅಂತ ಕೇಳ್ತಾರೆ.
ಹಾ,
ಅದರಲ್ಲಿ ಒಂದಾಗಿದೆ ಸ್ವಾಮಿ. ಮತ್ತೆ ಫೈನಲ್ ರಿಪೋರ್ಟ್ FSL report ಅಲ್ಲಿ ಇದು ಕಾಯಿಲೆ ಇದೆ, ಹಸ್ಬೆಂಡ್ ತೀರೋಗಿದೆ. ಏನ್ ಕಾಯಿಲೆ ಅಂದ್ರೆ ಜಾಂಡೇಜ್ ಇಂದ ಸತ್ತೋಗ್ಬಿಡ್ತಾರೆ ಸ್ವಾಮಿ.
ಈಗ ಯಾಕೆ ಬಿಡಿ, 14 ವರ್ಷ ಆಗಿತ್ತು ನೀವು ಹಸ್ಬೆಂಡ್ ನೋಡಿ, ನಿಮ್ಗೆ ಯಾಕೆ ಬೇಕೀಗೆಲ್ಲ?
ಈಗ ನನ್ನೇನಕ್ಕೆ ವಿಕ್ಟಿಮ್ ಸ್ವಾಮಿ? ನಾ I may victim accused ಮಾಡ್ಬಿಟ್ಟು ಹರಾಸ್ಮೆಂಟ್ ಹೆಂಗ್ ಮಾಡಿದ್ರು ಸ್ವಾಮಿ ಪೊಲೀಸರು?
ಆಯ್ತು, ಅದನ್ನ ಕ್ವಾಶ್ ಮಾಡೋಣ ಬಿಡಿ, don't worry.
ಇಲ್ಲ ಸ್ವಾಮಿ, ಅದ್ ಹೆಂಗ್ ಕೋಶ ಆಗುತ್ತೆ ಸ್ವಾಮಿ?
ಬೇಡ ಬಿಡಿ, ಕ್ವಾಶ್ ಮಾಡಿ ಟ್ರಯಲ್ ನಡೀಲಿ ಬಿಡಿ.
ಈಗ ನಾನ್ ಮಾಡಿದೀನಿ ಅಂದ್ರೆ ಇಲ್ಲ ಸ್ವಾಮಿ.
ಎಸ್,
ಈಗ ಅವ್ರು ಮರ್ಡರ್ ಮಾಡಿ ಅವರು ಕೊಲೆಡೆಡ್ ಆಗಿ, S, family persons.
ಯಾರು ಮರ್ಡರ್ ಮಾಡಿದ್ದಾರೆ?
ಓ, ಓಕೆ.
ಹೌದು, ಆಸ್ತಿಗೋಸ್ಕರ ಮರ್ಡರ್ ಮಾಡಿ ಈಗ ನಮ್ಮ ಮೇಲೆ ಹಾಕಿದ್ರೆ
14 ಇಯರ್ಸ್ ಇಂದ ನೀವು ಹಸ್ಬೆಂಡ್ ನೋಡಿಲ್ಲ, ಅವ್ರ ಆಸ್ತಿ ಕಟ್ಕೊಂಡು ಏನ್ ಮಾಡ್ಬೇಕು ನಿಮ್ಗೆ?
ಹೆಂಗ್ ಸರ್, ಹೆಂಗ್ ಮಾಡಿದ್ರು ಅಂದ್ರೆ ನಮ್ ರೈಟ್ ಇಲ್ವಾ ಸ್ವಾಮಿ? ಅಂದ್ರೆ ಮತ್ತೆ ಮಗಳಿಗೆ ರೈಟ್ ಇಲ್ವಾ ಸ್ವಾಮಿ?
ಅದು ರೈಟ್ ನೀವು ಕೇಳ್ಕೊಳ್ಳಿ ಬೇರೆ ಕೋರ್ಟ್ ಅಲ್ಲಿ.
ಮಗಳಿಗೆ ರೈಟ್ ಇಲ್ವಾ?
Criminal case, criminal case, yes, criminal case ಅಲ್ಲಿ ರೈಟ್ಸ್ ಎಲ್ಲ ಕೇಳ್ಬೇಡಿ, ಬೇರೆ ಬೇರೆ ಪ್ರೊಸೀಡಿಂಗ್ ಮಾಡ್ಕೊಳ್ಳಿ.
S, ಅದು ನಡೀತಾ ಇದೆ ಸ್ವಾಮಿ. ನಾನು ರೈಟ್ಸ್ ಕೇಳಕ್ ಬಂದಿಲ್ಲ ಸ್ವಾಮಿ.
ನಾವು ಒನ್ ಮಿನಿಟ್, ಎಸ್, ನಾವು
ಸ್ವಾಮಿ, ಫಿನಿಶ್ ಮಾಡೋದಕ್ಕೆ ಕೊಡಿ ಸ್ವಾಮಿ.
ಆಗಲ್ಲ, ಇವೆಲ್ಲ ಕೇಳ್ತಾ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ ಇಲ್ಲಿ.
ಸ್ವಾಮಿ, ಅಟ್ ಲೀಸ್ಟ್ ನಾನು ಪ್ರೊಸೀಜರ್ ಏನಿದೆ ಅದನ್ನೇ ಮಾಡಿದೀನಲ್ವಾ ಸ್ವಾಮಿ?
ಪ್ರೊಸೀಜರ್ will see. ಈಗ ಫಸ್ಟ್ 90, ಸೀರಿಯಲ್ ನಂಬರ್ 90ಯಲ್ಲಿ you are the petitioner. What is the prayer in that?
ಸ್ವಾಮಿ, ಆದ್ರೂ 90 ಅಲ್ವಾ ಸ್ವಾಮಿ? ಈಗ 160 16045 ಅಲ್ಲಿ.
Prayer ಏನು 90ಯಲ್ಲಿ?
ಆ ಸ್ವಾಮಿ, ಅದರಲ್ಲಿ ಅಕ್ಯೂಸ್ಡ್ ಸ್ವಾಮಿ. ನಾನೇನ್ ಹೇಳ್ತಾ ಇದ್ದೀನಂದ್ರೆ ಈಗ ಇದರಲ್ಲಿ S Swami, ಅದ್ರಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಗಲಾಟೆ ಮಾಡಿದೀವಂತ ಸ್ವಾಮಿ.
You are the accused in this. What is the allegation against you? ತ್ರೀ ಗಲಾಟೆ ಮಾಡಿದ್ದೀರಾ ಅಂತ. ಅದೇ ಈ ತರ ಪ್ರಶ್ನೆ ಮಾಡಿರ್ತೀರ ನೀವು.
ಆ ಸ್ವಾಮಿ, ಈಗ ಎಸ್, ಪ್ರಶ್ನೆ ಮಾಡಿದ್ರೆ ತಪ್ಪು ಅಂತ ಹೇಳಿದ್ರೆ ಹೆಂಗಾಗುತ್ತೆ ಸ್ವಾಮಿ?
ಹೌದು ಹೌದು ಹೌದು.
ಈಗ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತಾ ಸ್ವಾಮಿ ನಾನ್ ಪ್ರಶ್ನೆ ಮಾಡಿದ್ರೆ?
ಓ, ಸೀರಿಯಸ್ಲಿ ಮಾಡ್ಲಾ ಈಗ?
ಈಗ ಆಗಿರೋದು ಸ್ವಾಮಿ.
What is all this? Hold your language. You are in a court of law.
ಪ್ರಶ್ನೆ ಮಾಡೋದನ್ನೇ ತಪ್ಪ ಅಂತ ಹೇಳಿದ್ರೆ S ಸ್ವಾಮಿ, ಇವಾಗ ಈಗ advocate Swami.
You are an advocate, is it? You are an advocate. Then learn to speak in a court.
ಆ ಸ್ವಾಮಿ.
Don't go beyond your limit. ನಾನು ಸುಮ್ಮನೆ ಇದ್ದೀನಿ ಅಂತ don't take it for granted.
Swami.
Yes, you hold your attitude and talk if you want to talk.
ಸ್ವಾಮಿ, ಈಗ ನಮ್ಮನ್ನ ದಬ್ಬಾಳಿಕೆ ಜಾಸ್ತಿ ಇದ್ದಾಗ ನಾವು ಪ್ರಶ್ನೆ ಮಾಡ್ಲಾಕ
ಅದೆಲ್ಲ ದಬ್ಬಾಳಿಕೆ ಪ್ರಶ್ನೆ ಅಲ್ಲ, ಕೇಸ್ ಏನ್ ಹೇಳಿ ಫಸ್ಟ್.
ಸ್ವಾಮಿ, ಈ ಕೇಸಲ್ಲಿ ಅವ್ರು ಹೇಳ್ತಾ ಇದಾರೆ ಬಂದು ಗಲಾಟೆ ಮಾಡಿದ್ದಾರೆ ಅಂತ.
ಹಾ,
ನಾನು ಗಲಾಟೆ ಮಾಡಿಲ್ಲ, ಪ್ರಶ್ನೆ ಮಾಡಿದ್ದೀನಿ
ಆಯ್ತು, ವೇಟ್, ಎಸ್, ಅಷ್ಟೇ ತಾನೇ?
ಅಷ್ಟೇ ಸರ್. ಇನ್ನೊಂದು ಈಗ ಮತ್ತೆ 16 Okay.
Sit down, sit down. Yes, ನಿಮ್ದೇನು?
ನಮ್ದೇನ್ ಪಾತ್ರ ಇಲ್ಲ ಸರ್. ಪೊಲೀಸ್ ನಮ್ದು 90.1 ಅಲ್ಲಿ what happen, my brother died due to liver problem and kidney problem.
ನೆಕ್ಸ್ಟ್ 90.1 ಅಲ್ಲಿ.
We have lodged, actually we have lodged complaint on
ಇಲ್ಲ, complaint against whom?
against because ಇವರು ಬೇರೆ ಅಬ್ದುಲ್ ಖಾದರ್ ಅನ್ನೋರ್ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲ.
Why? ಮಾಡ್ಕೊಳ್ಳಿ ಬಿಡಿ, ನಿಮ್ಗೇನ್ ಪ್ರಾಬ್ಲಮ್?
ಅಂದ್ರೆ ಇವರು ಪದೇ ಪದೇ ಹೋಗಿ ಅವ್ರ ಮನೆ ಹತ್ರ, ಅವ್ರು ವಾಸವಾಗಿದ್ದಂತ ಮನೆ ಹತ್ರ ಯಾವಾಗೂ ಗಲಾಟೆ ಮಾಡ್ತಾರೆ.
ವೇಟ್, what is the offence?
Offence ಈಗ ಕ್ಲೈಮ್ ಮಾಡ್ತಾ ಇರ್ತಕ್ಕಂಥದ್ದು ಅವ್ರು
ನೀವು ಏನ್ ಮಾಡಿರೋದು ಅಫೆನ್ಸ್ ಏನ್ ಅವ್ರ ಮೇಲೆ?
ಯಾವ
ಇವ್ರ ಮೇಲೆ ಹಾಕಿರೋ ಕ್ರೈಮ್ ಏನ್ ಸರ್?
ಇಲ್ಲ, ಇವ್ರ ಮೇಲೆ ಅಫೆನ್ಸ್ ನಾವೇನು ಇದ್ ಮಾಡಿಲ್ಲ. ಸೊ ಅಲಿಗೇಷನ್ ಮಾಡಿದ್ವಿ ಇವ್ರು because of torture given by respondent 2 and Abdul Khader, he was addicted to alcohol.
ಹಾ,
Due to that reason he died, my lord.
ಸರಿ.
FSL report clearly indicates that because of liver and kidney problem he died naturally.
hmm
So ಅದನ್ನ ರಿಪೋರ್ಟ್ ಹಾಕಿದ್ದಾರೆ.
ಹ್ಮ್
ಸೊ ಇಲ್ಲೇನಾಗುತ್ತೆ, after lodging a complaint both ಅವರು ಒಂದ್ ಕಂಪ್ಲೇಂಟ್ ಕೊಡ್ತಾರೆ, ಇಬ್ಬರನ್ನ ಕರೆಸ್ತಾರೆ, ಇಬ್ಬರನ್ನ ಕರೆಸಿ ವಿಚಾರಣೆ ಮಾಡಿ ಅಂತಿಮವಾಗಿ ಬಿ ರಿಪೋರ್ಟ್ ಹಾಕ್ತಾರೆ.
hmm ಹ್ಮ್
ಬಿ ರಿಪೋರ್ಟ್ ಹಾಕಿರೋದು ತಪ್ಪು ಅಂತ ಹೇಳ್ಬಿಟ್ಟು ಇವ್ರು PCR ಹಾಕ್ತಾರೆ. So
ಎಲ್ಲಿ,
before the learned magistrate,
ಯಾರು, ಯಾವ್ದ್ರಲ್ಲಿ ಬಿ ರಿಪೋರ್ಟ್ ಹಾಕಿರೋದು?
UDR, under UDR 46 bar 2024, my lords.
hmm Hmm
So ಇದು ತಪ್ಪು ಅಂತ ಹೇಳ್ಬಿಟ್ಟು ಇವರು PCR ಹಾಕಿ ನಾವು ಮರ್ಡರ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಕಾಗ್ನಿಜೆನ್ಸ್ ತಗೊಳ್ಳಿ ಅನ್ನೋದು ಅವರು ವಾದ ಸ್ವಾಮಿ.
ಸ್ವಾಮಿ, ಈಗ ಮಾತಾಡ್ಬೋದಾ ಸ್ವಾಮಿ ನಾನು?
ನೋ.
ಸೊ ಇದು ಈ ತರ ಹಾಕಿದ್ಮೇಲೆ ಏನಾಗುತ್ತೆ, the learned magistrate considering the complainant allegation and sought a report from the police officer. So police officer ಯಾವುದೇ ರೀತಿ ರಿಪೋರ್ಟ್ ಕೊಡೋದಿಲ್ಲ ಸ್ವಾಮಿ.
ಇದು ಇನ್ವೆಸ್ಟಿಗೇಷನ್ ಪೇಪರ್ಸ್ ಕೊಡಿ ಸರ್.
Criminal petition 16045.
ಹಾ, 16045 ಕೊಡಿ sir.
He has challenged the FIR.
ಹಾ,
Now the charge sheet has been filed CC number 48 of 2026.
ಯಾವತ್ತು ಹಾಕಿದ್ದಾರೆ?
Charge sheet, my lord, was
Before entry ಮಾಡಿರ್ತಾ ಇದರಲ್ಲಿ?
ಇಲ್ಲ, there is no entry mark. Probably there is. Charge sheet was prepared on charge sheet was prepared on 29/10/2025 and CC number 48 of 2026.
Shall not precipitate ಅಂತ ಮಾಡಿದೆ ಅಷ್ಟೇ. ಯಾವತ್ತು ಹಾಕಿದ್ದು? 48 of 2020 ಯಾವತ್ತು ಹಾಕಿದ ಮೇಲೆ ಹಾಕಿರೋದು?
26. ಅಲ್ಲ, charge sheet was
Not to precipitate ಆದ್ಮೇಲೆ ಆಗಿರೋದು.
ಅಲ್ಲ, charge sheet dated 29/10.
Anyway, that is for 353.
ಹೌದು.
That we will answer. Now in the other petition, ಇನ್ನು companion petition ಕೊಡಿ ಮೇಡಮ್.
My lords, in the other petition,
Next.
ಇದು ಕಂಪ್ಯಾನಿಯನ್ ಪೆಟಿಷನ್ ಯಾರು ಹಾಕಿರೋದು? ಇವರೇ ಹಾಕಿರೋದಾ?
Swami, after filing the petition, this honorable court granted an interim order. Due to technicality, the same order has been vacated. After vacation of that order, on 17/11/2025,
ಈಗ ಇದರಲ್ಲಿ ಪೆಟಿಷನರ್ ಯಾರು ಸರ್?
ಎರಡು ಇದ್ರಲ್ಲೂ ನಾವೇ ಇದೀವಿ ಸ್ವಾಮಿ ಪಿಟಿಷನ್ಸ್. ಏನಾಗುತ್ತೆ,
ಒಂದ್ ನಿಮಿಷ, ಏನಾಗುತ್ತೆ ಅಲ್ಲ, ಈಗ 90 ಅಲ್ಲಿ ಪೆಟಿಷನರ್ ಯಾರು?
ಅವ್ರು
ಮತ್ತೆ 90.1 ಅಲ್ಲಿ ಯಾರು?
ನಾವಿದ್ದೀವಿ 90.1 ಮತ್ತೆ 90.2 ನಾವೇ ಸ್ವಾಮಿ, ಎರಡರಲ್ಲೂ.
ಎರಡು ನೀವು ಪೆಟಿಷನ್.
ಹೌದು,
90, 90.2 ನಲ್ಲಿ ಇವ್ರ ಪಿಟಿಷನ್.
90.2 ಅಲ್ಲಿ ಶ್ರೀಮತಿ ಶಶಿಕಲಾ ಅಂದ್ರೆ ಯಾರು?
ನಾವೇ ಸ್ವಾಮಿ, ಅಂದ್ರೆ ಇನ್ ಬೋತ್ ಕೇಸಸ್ ಪಿಟಿಷನ್.
ಓ, ಇವರು ಶೈಲಜಾ. ಸರಿ ಸರಿ. ಹಾ, 90.1 and 90.2 is by you.
ಹೌದು ಸ್ವಾಮಿ.
ಒಂದು ಬಿಫೋರ್ ರೆಫರೆನ್ಸ್, ಒಂದು after reference. One may be this is.
What is the allegation offence against you ನಾವು?
Now they are making allegation that we have committed the murder. Therefore, she sought investigation through the police by filing a PCR, my lords.
ಹಾ, ಅದು ಬಿ ರಿಪೋರ್ಟ್ ಆಯ್ತಾ?
So ಇದರಲ್ಲಿ
ಅದು ಬಿ ರಿಪೋರ್ಟ್ ಆಯ್ತಾ?
ಆ ಬಿ ರಿಪೋರ್ಟ್ ಎಲ್ಲ ಸಬ್ಮಿಟ್ ಮಾಡ್ತಾರೆ. Even in spite of that, the learned magistrate passed an order for further enquiry. Further enquiry ಮಾಡಿ ಅಂತ ಹೇಳಿದ್ರೆ ಇವ್ರು ಹೊಸದಾಗೆ FIR ಹಾಕ್ತಾರೆ ಸ್ವಾಮಿ.
ಸ್ವಾಮಿ, ಈಗ ಮಾತಾಡ್ಬೋದಾ?
ತಾವೇ ಆರ್ಡರ್ ಮಾಡಿದ್ರಿ ಒಂದ್ ಕೇಸಲ್ಲಿ ಫರ್ದರ್ ಎನ್ಕ್ವೈರಿ ಅಂತಂದ್ರೆ ಫ್ರೆಶ್ ಎನ್ಕ್ವೈರಿ ಮಾಡ್ಲಿಕ್ಕೆ ಬರೋದಿಲ್ಲ.
ಸ್ವಾಮಿ, ಇದು ಈಗ
ಇಂಟ್ರಿಮ್ ಆರ್ಡರ್ ಇತ್ತಲ್ಲ, ಯಾಕೆ ವೆಕೆಟ್ ಆಯ್ತು?
ಅದು ನಾವು ನಾನ್ ಕಂಪ್ಲೈನ್ಸ್ ಅಲ್ಲಿ ಬಂತು ಸ್ವಾಮಿ.
ಹಾ.
ಸೊ ಅವಾಗ 11/12 ಸೊ ವೆಕೇಟ್ ಆಗುತ್ತೆ. ವೆಕೇಟ್ ಆಗಿ 5 ದಿನಕ್ಕೆ ಇವ್ರು ಹೋಗಿ ಪ್ರೆಷರ್ ಆಗ್ಬಿಟ್ಟು FIR ಮಾಡಿಸಿದ್ದಾರೆ.
ಪ್ರೆಜರ್ ಏನ್ ಹಾಕ್ತಾರೆ ಸ್ವಾಮಿ? ಇವ್ರು ಈ ತರ ಮಾತಾಡ್ತಾರೆ ನೋಡಿ ಸ್ವಾಮಿ.
Wait, wait,
ಪ್ರೆಜರ್ ಹೆಂಗ್ ಹಾಕ್ತಾರೆ ಸ್ವಾಮಿ?
wait.
Pressure ಆಗ್ಬಿಟ್ಟು FIR ಮಾಡಿ,
Did I ask you pressure ಹಾಕಿದೀರಾ ಅಂತ? ಅವ್ರು ಏನ್ ಬೇಕಾದ್ರೆ ಹೇಳಿ, ನೀವ್ ಏನ್ ಬೇಕಾದ್ರೆ ಹೇಳಿಲ್ವಾ ಈಗ?
ಸೊ FIR ಮಾಡಿಸ್ತಾರೆ. FIR ಆದ್ಮೇಲೆ ನಾನು ಮತ್ತೆ ಕೋರ್ಟ್ ಮುಂದೆ ಬರುತ್ತೆ. ಅವಾಗ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ತರ ಆಗಿದೆ ಅಂತ. You have to challenge the said FIR in a separate criminal petition ಅಂತ ಹೇಳಿದ್ದಕ್ಕೆ, therefore we filed another criminal petition challenging the FIR.
ಅದ್ರಲ್ಲಿ ಏನಾಗಿದೆ?
ಅದ್ರಲ್ಲಿ there is a stay granted by this honourable court on
On what?
by considering
ಅಲ್ಲ, on what date?
17/12/2025.
Not by coordinate bench only.
ಸ್ವಾಮಿ, ಇದ್ರಲ್ಲಿನೂ ಅಷ್ಟೇ ಸ್ವಾಮಿ.
Yes.
ತಾವೇ ಆರ್ಡರ್ ಮಾಡಿರೋದನ್ನ ಕನ್ಸಿಡರ್ ಮಾಡಿ ಸ್ಟೇ ಕೊಟ್ಟಿರೋದು.
ಸ್ವಾಮಿ, 18/12ಗೆ ಇತ್ತು ಸ್ವಾಮಿ. 18/12ಗೆ ಟೈಮ್ ಕೊಟ್ಟಿದ್ರೆ 17 ಬಂದ್ಬಿಟ್ಟು ಅಡ್ವಾನ್ಸ್ ಮಾಡ್ಕೊಂಡು stay ತಗೊಂಡ್ ಹೋಗ್ತಾರೆ ಸ್ವಾಮಿ.
List the matter on 27th February at 2:30 PM.
Swami, ಏನಿದ್ರೆ ಸ್ವಾಮಿ ತಮ್ಮ
Yes. Interim orders subsisting in any of these cases shall continue to the next date of hearing.
10080 can be disposed of.
ಯಾವುದು?
10080.
ಅದೇನು?
That's the PCR reference is challenged. Subsequently is challenged the registration of crime itself. That can
ಸರಿ, ಮತ್ತೆ ಅದೇನು ಉಳಿಲಿಲ್ಲ. 90.1. The subject petition challenges the registration of the private complaint. Pursuant to the registration of the private complaint, the matter is referred to investigation under 156(3) of the CRPC, which is now challenged in criminal petition in 1990.2. In that light, the subject petition need not detain this court, need not be shown any indulgence at the hands of this court. Petition is disposed as having become infructuous. ಅದು PCR challenge ಮಾಡಿರೋದು.
ಅಲ್ಲ ಸ್ವಾಮಿ, PCR challenge ಮಾಡಿದ್ವಿ. PCR ಪ್ರೊಸೀಡಿಂಗ್ಸ್ಗೆ ಸ್ಟೇ ಕೊಟ್ರು. ಅವಾಗ ನಾವು ನಾನ್ ಕಂಪ್ಲೈನ್ಸ್ ಮಾಡದೇ ಇದ್ದೀವಿ.
ಆಯ್ತಪ್ಪ, ಅದಿಲ್ವಲ್ಲ ಈಗ FIR ಗೆ ಸ್ಟೇ ಆಗಿದೆಯಲ್ಲ, ಮತ್ತೆ ಇನ್ನೇನ್ ಬೇಕು?
ಸ್ವಾಮಿ, ಈಗ ನಾನ್ ಮಾತಾಡ್ಬೋದಾ?
27, 27ಕ್ಕೆ ಮಾತಾಡಿ.
ನಾನ್ ಮಾತಾಡ್ಬೋದಾ ಸ್ವಾಮಿ?
ಎಸ್.
ಈಗ ನನ್ಗೆ ಅವಕಾಶನೇ ಕೊಡ್ತಾ ಇಲ್ಲ ಅಲ್ವಾ ಸ್ವಾಮಿ?
27th. S.
Finish ಮಾಡೋದಕ್ಕೆ ಕೊಡ್ತಾ ಇಲ್ಲ ಯಾವಾಗನು.
ಇವಾಗ ಶುರು ಮಾಡಿ, ನಾ ಕೇಸ್ ಫಿನಿಶ್ ಮಾಡಿಲ್ಲ, ಕೇಸ್ ಫೈನಲ್ ಹಿಯರಿಂಗ್ ಮಾಡ್ಬೇಕಾದ್ರೆ ಆರ್ಗ್ಯುಮೆಂಟ್ ಮಾಡಿ.
ಇಲ್ಲ ಸ್ವಾಮಿ, ಈಗ
ಎಸ್.
ಅಲ್ಲ ಸ್ವಾಮಿ, ವೆಕೇಟಿಂಗ್ ಇದೆ ಅಲ್ವಾ ಸ್ವಾಮಿ ನನಗೆ Last time.
ವೆಕೇಟಿಂಗ್ ಇದೆ. 27th will consider vacating stay. Yes. Next.
Appear for the petitioner.